ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಆಲೂಗಡ್ಡೆ ಮಾಸ್ಕ್ ಹಾಕೊಂಡ್ರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ಈ ಆಲೂಗಡ್ಡೆ ಮಾಸ್ಕ್ ತಯಾರಿಸೋಕೆ ಜಾಸ್ತಿ ಟೈಮ್ ಕೂಡ ಬೇಡ. ಬನ್ನಿ, ತಡ ಮಾಡೋದೇ ಬೇಡ, ಫಟಾಫಟಾಗಿ ಆಲೂಗಡ್ಡೆ ಮಾಸ್ಕ್ ತಯಾರಿಸೋ ವಿಧಾನವನ್ನ ನೋಡ್ಕೊಂಬರೋಣ.
ಮುಖದ ಅಂದ ಹೆಚ್ಚಿಸಲು aloo ಮಾಸ್ಕ್ ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ 1, ಮೊಸರು 2 ಟೀ ಸ್ಪೂನ್, ಜೇನುತುಪ್ಪ 1 ಟೀ ಸ್ಪೂನ್, ನಿಂಬೆ ರಸ ಸ್ವಲ್ಪ. ಮಾಡುವ ವಿಧಾನ: ಹಸಿ ಆಲೂಗಡ್ಡೆಯನ್ನ ತೆಗೆದುಕೊಂಡು ದೊಡ್ಡ ತುಂಡುಗಳಾಗಿ ಕಟ್ ಮಾಡಿ ಬೇಯಿಸ್ಕೊಳ್ಳಿ. ಸಿಪ್ಪೆ ಸಮೇತ ಆಲೂಗಡ್ಡೆಯನ್ನ ಬೇಯಿಸ್ಕೊಳ್ಳಿ. ಬೆಂದ ಮೇಲೆ ಸಿಪ್ಪೆ ತೆಗೆದು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಿ. ಇದಕ್ಕೆ 2 ಟೀ ಸ್ಪೂನ್ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊಸರಿಲ್ಲದಿದ್ದರೆ ಹಾಲನ್ನ ಸಹ ಮೊಸರಿಗೆ ಬದಲಾಗಿ ಇದಕ್ಕೆ ಸೇರಿಸಬಹುದು. ಕೊನೆಯಲ್ಲಿ 1 ಟೇಬಲ್ ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಕಲಸಿ. ಸ್ವಲ್ಪ ನಿಂಬೆ ರಸವನ್ನ ಹಿಂಡಿ ಎಲ್ಲವನ್ನೂ ಮಿಕ್ಸ್ ಮಾಡಿ. ನಿಮ್ಮ ತ್ವಚೆ ತುಂಬಾ ಸೆನ್ಸಿಟಿವ್ ಆಗಿದ್ರೆ ನಿಂಬೆ ರಸವನ್ನ ಸೇರಿಸಬೇಡಿ. ಹೀಗೆ ಎಲ್ಲವನ್ನೂ ಮಿಕ್ಸ್ ಮಾಡಿದ ಬಳಿಕ ನಿಮ್ಮ ತ್ವಚೆಗೆ ಹಚ್ಕೊಳ್ಳಿ. ಬೇಯಿಸಿದ ಆಲೂಗಡ್ಡೆಯಲ್ಲಿರುವ ವಿಟಮಿನ್ ಸಿಯ ಅಂಶ ಚರ್ಮದ ಬಣ್ಣವನ್ನ ತಿಳಿಯಾಗಿಸುತ್ತೆ. ಜೇನುತುಪ್ಪ ಸಹ ಚರ್ಮದ ಬಣ್ಣವನ್ನ ಬ್ರೈಟ್ ಮಾಡುತ್ತೆ. ತ್ವಚೆಯ ಆರೋಗ್ಯ ಕಾಪಾಡುವಲ್ಲಿ ಮೊಸರಿನ ಪಾತ್ರ ಸಹ ಬಲು ದೊಡ್ಡದು. ಈಗ ಈ ಪ್ಯಾಕ್ ಹಚ್ಚಿ 20 ನಿಮಿಷಗಳ ಕಾಲ ಡ್ರೈ ಆಗಲು ಬಿಡಿ. ಪ್ಯಾಕ್ ಒಣಗಿದ ಬಳಿಕ ತಣ್ಣೀರಿನಿಂದ ತೊಳೆದುಕೊಳ್ಳಿ. ಮೊದಲ ಬಾರಿಗೆ ಇದನ್ನ ಹಚ್ಚಿಕೊಂಡಾಗ್ಲೇ ನೀವು ಚರ್ಮದಲ್ಲಿ ವ್ಯತ್ಯಾಸವನ್ನ ಗಮನಿಸಬಹುದು. ವಾರಕ್ಕೆರಡು ಬಾರಿ ಈ ಪ್ಯಾಕ್ ಹಚ್ಕೊಂಡ್ರೆ ನಿಮ್ಮ ತ್ವಚೆಯ ಆರೈಕೆ ಚೆನ್ನಾಗಿ ಆಗಿ ಅದರ ಅಂದ ಮತ್ತಷ್ಟು ಹೆಚ್ಚುವುದರಲ್ಲಿ ನೋ ಡೌಟ್. ಮುಖದ ಅಂದ ಹೆಚ್ಚಿಸಲು ಮನೆಯಲ್ಲೇ aloo ಮಾಸ್ಕ್ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡ್ ಬರೋಣ ಬನ್ನಿ. ಹಸಿ ಆಲೂಗಡ್ಡೆಯನ್ನ ತೆಗೆದುಕೊಂಡು ದೊಡ್ಡ ತುಂಡುಗಳನ್ನಾಗಿ ಕಟ್ ಮಾಡಿ ಬೇಯಿಸ್ಕೊಳ್ಳಿ. ಸಿಪ್ಪೆ ಸಮೇತ ಆಲೂಗಡ್ಡೆಯನ್ನ ಬೇಯಿಸ್ಕೊಳ್ಳಿ. ಬೆಂದ ಮೇಲೆ ಸಿಪ್ಪೆ ತೆಗೆದು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಿ. ಇದಕ್ಕೆ 2 ಟೀ ಸ್ಪೂನ್ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊಸರಿಲ್ಲದಿದ್ದರೆ ಹಾಲನ್ನ ಸಹ ಮೊಸರಿಗೆ ಬದಲಾಗಿ ಇದಕ್ಕೆ ಸೇರಿಸಬಹುದು. ಕೊನೆಯಲ್ಲಿ 1 ಟೇಬಲ್ ಸ್ಪೂನ್ ಜೇನುತುಪ್ಪವನ್ನ ಹಾಕಿ ಕಲಸಿ. ಸ್ವಲ್ಪ ನಿಂಬೆ ರಸವನ್ನ ಹಿಂಡಿ ಎಲ್ಲವನ್ನು ಮಿಕ್ಸ್ ಮಾಡಿ. ನಿಮ್ಮ ತ್ವಚೆ ತುಂಬಾ ಸೆನ್ಸಿಟಿವ್ ಆಗಿದ್ರೆ ನಿಂಬೆ ರಸವನ್ನ ಸೇರಿಸಬೇಡಿ. ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡಿದ ಬಳಿಕ ನಿಮ್ಮ ತ್ವಚೆಗೆ ಹಚ್ಕೊಳ್ಳಿ. ಈಗ ಈ ಪ್ಯಾಕ್ ಹಚ್ಚಿ 20 ನಿಮಿಷಗಳ ಕಾಲ ಡ್ರೈ ಆಗಲು ಬಿಡಿ. ಮುಖ, ಕೈಗಳು, ಕಾಲು, ಕುತ್ತಿಗೆ ಹೀಗೆ ದೇಹದ ಯಾವುದೇ ಭಾಗಕ್ಕಾದ್ರೂ ಈ ಪ್ಯಾಕ್ ಬಳಸಬಹುದು. ಇದು ನೈಸರ್ಗಿಕ ಪ್ಯಾಕ್ ಆಗಿರುವುದರಿಂದ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗುವುದಿಲ್ಲ.
ಪ್ಯಾಕ್ ಒಣಗಿದ ಬಳಿಕ ತಣ್ಣೀರಿನಿಂದ ತೊಳೆದುಕೊಳ್ಳಿ. ಮೊದಲ ಬಾರಿಗೆ ಇದನ್ನ ಹಚ್ಕೊಂಡಾಗ್ಲೇ ನೀವು ಚರ್ಮದಲ್ಲಿ ವ್ಯತ್ಯಾಸವನ್ನ ಗಮನಿಸಬಹುದು. ವಾರಕ್ಕೆರಡು ಬಾರಿ ಈ ಪ್ಯಾಕ್ ಹಚ್ಕೊಂಡ್ರೆ ನಿಮ್ಮ ತ್ವಚೆಯ ಆರೈಕೆ ಚೆನ್ನಾಗಿ ಆಗಿ ಅದರ ಅಂದ ಮತ್ತಷ್ಟು ಹೆಚ್ಚುವುದರಲ್ಲಿ ನೋ ಡೌಟ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಮುಖದ ಚಂದ ಹೆಚ್ಚಿಸ್ಕೊಳ್ಳೋಕೆ aloo ಮಾಸ್ಕ್ ಹೇಗೆ ಸಹಕಾರಿ ಅಂತ. ಇದ್ರ ಜೊತೆ ಇನ್ನೊಂದು ಟಿಪ್ಸ್ ಕೂಡ ತೋರಿಸ್ತೀವಿ, ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್.